ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾನು ನಿಮಗೆ ನನ್ನ ಒಂದು ಸಣ್ಣ ತೋಟವನ್ನು ತೋರಿಸ್ತಾ ಇದ್ದೇನೆ. ಎಷ್ಟು ಕಳೆ ಆಗಿದೆ ನೋಡಿ, ಅಂದರೆ ತುಂಬ ಹುಲ್ಲು ಬಂದಿದೆ. ಇದನ್ನು ನಾವಿವತ್ತೊಬ್ಬರನ್ನು ಕರೆಸಿ ಕ್ಲೀನ್ ಮಾಡಿಸ್ತಾ ಇದ್ದೇವೆ. ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ ನೋಡಿ, ಅರ್ಧ ಅರ್ಧ ಕ್ಲೀನ್ ಆಗ್ತಾ ಇದೆ. ಅಲ್ಲಿ ನೋಡಿ ಕೆಲಸ ಮಾಡ್ತಾ ಇದ್ದಾರೆ ಪಾಪ, ಒಬ್ಬರೇ ನಮ್ಮದು ತೋಟವನ್ನು ಇಡೀ ಕ್ಲೀನ್ ಮಾಡಿದ್ದಾರೆ. ಒಂದು 20-25 ಅಡಿಕೆ ಮರ ಇದೆ, ಹೆಚ್ಚ ಇಲ್ಲ. ಕ್ಲೀನಾಗಿ ಕ್ಲೀನ್ ಮಾಡಿದ್ದಾರೆ, ಒಂದು ಚೂರು ಕೂಡ ಹುಲ್ಲಿಲ್ಲದಂತೆ ಎಲ್ಲ ಬುಡ ಸಮೇತ ತೆಗೆದು ಬಿಸಾಡಿದ್ದಾರೆ. ಇದು ನೋಡಿ ನಮ್ಮ ತೋಟದ ಫೈನಲ್ ಲುಕ್. ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ, ತುಂಬ ಖುಷಿ ಆಯಿತು ಕೆಲಸ ಕೂಡ. ಇವಾಗ ಇಷ್ಟು ಚೆಂದ ಕಾಣ್ತಾ ಇದೆ. ಇನ್ನು 4 ದಿನದಲ್ಲಿ ಒಂದು ಮಳೆ ಬಂದರೆ ನಮ್ಮ ತೋಟ ಯಥಾಸ್ಥಿತಿಗೆ ಬರುತ್ತೆ, ಪುನಃ ಹುಲ್ಲು ಎಲ್ಲ ತುಂಬತ್ತೆ. ನನ್ನ ಮಗಳು ನೋಡಿ, ಅವಳು ನೀರು ಬಿಡುವ ಕೆಲಸ ಕೂಡ ಶುರು ಮಾಡಿ ಆಯಿತು. ಯಾವ ಕೆಲಸಕ್ಕೆ ಹೋದರೂ ಬರ್ತಾಳೆ, ನಾನು ಫಸ್ಟ್ ನಾನು ಫಸ್ಟ್ ಅಂತ ಹೇಳ್ಕೊಂಡು. ನೋಡಿ ನಮ್ಮ ಮನೆದು ಬಿಟ್ಟೆ ನೀರು ಬಿಡ್ತಾ ಇದ್ದಾಳೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್ ಬಾಯ್.